ಸೂಲಿಬೆಲೆಗೆ ಕಾದಿದೆಯಾ ಕಂಟಕ? ಸೂಲಿಬೆಲೆ ಪ್ರಕರಣಗಳ ಮಾಹಿತಿ ಸಂಗ್ರಹ ಮಾಡ್ತಾ ಇರೋದು ಯಾಕೆ? ಏನಾದರೂ ಸಿಕ್ಕಿ ಹಾಕ್ಕೊಂಡ್ರ ಸೂಲಿಬೆಲೆ? ಸೂಲಿಬೆಲೆ ಮುಂದಿನ ಗತಿ ಏನು? ನಮಸ್ಕಾರ. ತಲೆ ಮೇಲೆ ಹೊಡೆದ ಹಾಗೆ ಸುಳ್ಳನ್ನ ಹೇಳೋ ಧೈರ್ಯ ಇರೋದು ಚಕ್ರವರ್ತಿ ಸೂಲಿಬೆಲೆಗೆ ಮಾತ್ರ. ಹೇಳ್ತಾ ಇರೋದು ಸುಳ್ಳು ಅಂತ ಗೊತ್ತಿದ್ರು ಕೂಡ ಸುಳ್ಳನ್ನೇ ಸತ್ಯ ಅಂತ ಹೇಳಿ ಜನರಿಗೆ ಮಂಕುಬೂದಿ ಎರಚೋದ್ರಲ್ಲಿ ಸೂಲಿಬೆಲೆ ನಿಸ್ಸೀಮ ಅಂತ ಹೇಳ್ಬೋದು. ಹೆಂಗ್ ಪುಂಗ್ಲಿ ಉರ್ಫ್ ಚಕ್ರವರ್ತಿ ಸೂಲಿಬೆಲೆ ಎಲ್ಲಿವರೆಗೂ ಕೂಡ ಜಾತಿ ವಿಚಾರವನ್ನ, ಹಿಂದುತ್ವ ವಿಚಾರವನ್ನ ಮುನ್ನೆಲೆಗೆ ತಂದು ಜನರ ಮಧ್ಯೆ ವಿಷ ಬೀಜವನ್ನ ಬಿತ್ತು ತಮ್ಮ ಕಾಯಕವನ್ನಾಗಿ ಮಾಡ್ಕೊಂಡಿದ್ದಾರೆ. ಸೂಲಿಬೆಲೆ ಮಾಡೋ ಬಹುತೇಕ ಭಾಷಣಗಳು ಸತ್ಯಕ್ಕೆ ದೂರ ಆಗಿರ್ತವೆ. ಸುಳ್ಳಿನಿಂದಾನೇ ಕೂಡಿರೋ ಇವರ ಭಾಷಣಗಳು ಸತ್ಯವನ್ನ ಮರೆಮಾಚಿ ಸುಳ್ಳನ್ನ ವಿಜೃಂಭಿಸ್ತಾ ಇರ್ತವೆ. ಸುಳ್ಳು ಹೇಳೋ ಸೂಲಿಬೆಲೆ ಬಗ್ಗೆ ಯಾರು ಎಷ್ಟೇ ಟೀಕೆ ಮಾಡಿದ್ರು ನಕ್ರೂ ಕೂಡ ಆತ ಹೇಳೋ ಸುಳ್ಳನ್ನ ಇಲ್ಲಿವರೆಗೂ ಕೂಡ ನಿಲ್ಲಿಸಿಲ್ಲ, ಸತ್ಯವನ್ನಂತೂ ಹೇಳಿನೇ ಇಲ್ಲ. ಇದು ಎಲ್ರಿಗೂ ಕೂಡ ಗೊತ್ತಿರೋ ವಿಚಾರನೇ. ಇನ್ನು ಹಿಂದೂಗಳನ್ನ ಮುಸ್ಲಿಮರ ವಿರುದ್ಧ ಎತ್ತಿಕಟ್ಟೋ ಭಾಷಣ ಮಾಡೋದು, ಸದಾ ಕೋಮು ಗಲಭೆಗೆ ಪ್ರಚೋದನೆಯನ್ನ ನೀಡೋ ರೀತಿಯಲ್ಲಿ ಭಾಷಣ ಮಾಡೋದೇ ಸೂಲಿಬೆಲೆ ಕೆಲಸ. ಇಂತಹ ಸೂಲಿಬೆಲೆ ವಿಚಾರ ಸದ್ಯ ಮುನ್ನೆಲೆಗೆ ಬಂದಿದೆ. ಯುವ ಬ್ರಿಗೇಡ್ನ ಸಂಸ್ಥಾಪಕ ಚಕ್ರವರ್ತಿ ಸೂಲಿಬೆಲೆ ಅವರ ವಿರುದ್ಧ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ದಾಖಲಾಗಿರೋ ಎಫ್ಐಆರ್ಗಳ ಮಾಹಿತಿಯನ್ನ ನೀಡುವಂತೆ ಗೃಹ ಇಲಾಖೆ ಮತ್ತು ಎಲ್ಲ ಕಮಿಷನರ್ಗಳು ಹಾಗೂ ಎಸ್ಪಿಗಳಿಗೆ ರಾಜ್ಯ ಅಲ್ಪಸಂಖ್ಯಾತ ಆಯೋಗ ಸೂಚಿಸಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ತೈದರ ಮೇ ಮೂವತ್ತೊಂದರವರೆಗೆ ದಾಖಲಾಗಿರೋ ಪ್ರಕರಣಗಳ ಮಾಹಿತಿ ಹಾಗೂ ಎಫ್ಐಆರ್ ಪ್ರತಿಗಳನ್ನ ಎಸ್ಪಿ, ಪೊಲೀಸ್ ಪ್ರಧಾನ ಕಚೇರಿ, ಬೆಂಗಳೂರು ಇಲ್ಲಿಗೆ ಕಳಿಸುವಂತೆ ಆದೇಶಿಸಲಾಗಿದೆ. ಚಕ್ರವರ್ತಿ ವಿರುದ್ಧ ಎಫ್ಐಆರ್ ಪ್ರತಿ ತೆಗೆದುಕೊಂಡ ಕ್ರಮಗಳು ಹಾಗೂ ಪ್ರಸ್ತುತ ಹಂತದ ಮಾಹಿತಿಯನ್ನು ಒದಗಿಸುವಂತೆ ಆದೇಶದಲ್ಲಿ ಸೂಚಿಸಲಾಗಿದೆ. ಈ ಸಂಬಂಧ ರಾಜ್ಯ ಅಲ್ಪಸಂಖ್ಯಾತರ ಆಯೋಗದ ಅಧ್ಯಕ್ಷರು ಬರೆದಿದ್ರು ಅಂತ ಆದೇಶ ಹೇಳಿದೆ. ಯುವ ಬ್ರಿಗೇಡ್ನ ಸಂಸ್ಥಾಪಕ ಚಕ್ರವರ್ತಿ ಸೂಲಿಬೆಲೆ ಹಲವಾರು ಕಾನೂನು ಪ್ರಕರಣಗಳಲ್ಲಿ ಭಾಗಿಯಾಗಿರೋ ಆರೋಪಗಳಿದ್ದಾವೆ. ಹೆಚ್ಚಿನ ಎಫ್ಐಆರ್ ಪ್ರಕರಣಗಳು ಪ್ರಾಥಮಿಕವಾಗಿ ಅವರ ಭಾಷಣಗಳು ಮತ್ತು ಸಾಮಾಜಿಕ ಮಾಧ್ಯಮ ಚಟುವಟಿಕೆಗೆ ಸಂಬಂಧಿಸಿ ದಾಖಲಾಗಿದೆ. ಜೂನ್ ಎರಡ್ ಸಾವಿರದ ಇಪ್ಪತ್ತೆರಡು ದಕ್ಷಿಣ ಕನ್ನಡ ಜಿಲ್ಲೆಯ ವಿಟ್ಲಾದಲ್ಲಿ ಹಿಂದೂ ಸಮಾವೇಶದಲ್ಲಿ ಭಾಗವಹಿಸುವಿಕೆ. ವಿಟ್ಲಾದಲ್ಲಿ ಮೂರ್ನೂರ ಐವತ್ತಕ್ಕೂ ಹೆಚ್ಚು ಹಿಂದೂ ಸಂಘಟನೆಗಳು ಭಾಗವಹಿಸಿದ ಬೃಹತ್ ಹಿಂದೂ ಜಾಗೃತಿ ಸಭೆಯ ಕಾರ್ಯಕ್ರಮದಲ್ಲಿ ಸೂಲಿಬೆಲೆ ಅವರು ಮಾತಾಡಿದರು. ಸೂಲಿಬೆಲೆ ಸೇರಿದಂತೆ ಭಾಷಣಕಾರರು ಲವ್ ಜಿಹಾದ್, ಗೋಹತ್ಯೆ ಮತ್ತು ಬಲವಂತದ ಮತಾಂತರದ ಬಗ್ಗೆ ಚರ್ಚಿಸಿದರು. ಇವು ಹೆಚ್ಚಾಗಿ ಮುಸ್ಲಿಂ ವಿರೋಧಿ ವಾಕ್ಚಾತುರ್ಯಕ್ಕೆ ಸಂಬಂಧಿಸಿದ ವಿಷಯಗಳಾಗಿದ್ದಾವೆ. ಈ ಕಾರ್ಯಕ್ರಮ ಕರ್ನಾಟಕದಲ್ಲಿ ನಡೆದ ಹಿಂದೂ ಸಮಾವೇಶಗಳ ಸರಣಿಯ ಭಾಗ ಆಗಿತ್ತು. ಇದು ಕೋಮು ಭಾವನೆ ಕೆರಳಿಸೋ ಪ್ರಕರಣ ಆಗಿದೆ. ಹಾಗಿದ್ರೆ ಇದಕ್ಕೆ ಕಾನೂನು ಕ್ರಮ ಏನು? ಈ ಕಾರ್ಯಕ್ರಮಕ್ಕಾಗಿ ಸೂಲಿಬೆಲೆ ವಿರುದ್ಧ ಯಾವುದೇ ನಿರ್ದಿಷ್ಟ ಎಫ್ಐಆರ್ ಅಥವಾ ದೂರು ದಾಖಲಾಗಿಲ್ಲ. The Quint ಸಮಾವೇಶದ ಸ್ವರೂಪವನ್ನ ವರದಿ ಮಾಡಿತು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಕುಕಿ ಬುಡಕಟ್ಟು ಜನಾಂಗಕ್ಕೆ ಅವಮಾನ ಮಾಡಲಾಗಿದೆ ಅಂತ ಆರೋಪದ ದೂರು. ಬೆಳಗಾವಿ ಮೂಲದ ವಕೀಲ ಭೀಮನಗೌಡ ಪರಗೊಂಡ ಅವರು ಮಣಿಪುರದ ಕುಕಿ ಬುಡಕಟ್ಟು ಜನಾಂಗವನ್ನ ಅವಮಾನಿಸಿದ್ದಾರೆ ಅನ್ನೋ ಆರೋಪದ ಮೇಲೆ ಸೂಲಿಬೆಲೆ ವಿರುದ್ಧ ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗಕ್ಕೆ ದೂರು ದಾಖಲು ಮಾಡಿದ್ರು. ಗಾಂಜಾ ಕೃಷಿ ಮತ್ತು ಮಾದಕ ವ್ಯಸನದಿಂದಾಗಿ ಮಣಿಪುರದಲ್ಲಿ ಹಿಂಸಾಚಾರಕ್ಕೆ ಕುಕಿ ಬುಡಕಟ್ಟು ಜನಾಂಗ ಕಾರಣ ಅಂತ ಸೂಲಿಬೆಲೆ ಟ್ವೀಟ್ ಅನ್ನು ಮಾಡಿದ್ರು ಅಂತ ದೂರಿನಲ್ಲಿ ಹೇಳಲಾಗಿದೆ. ಸೂಲಿಬೆಲೆಯವರ ಈ ಹೇಳಿಕೆಯು ತಪ್ಪು ಮಾಹಿತಿಯನ್ನ ಹರಡಿದೆ, ದ್ವೇಷವನ್ನ ಪ್ರಚೋದಿಸಿದೆ ಮತ್ತು ಹಿಂಸಾಚಾರವನ್ನ ಪ್ರಚೋದಿಸಿದೆ ಅಂತ ದೂರುದಾರರು ವಾದಿಸಿದ್ದಾರೆ. ಆದರೆ ಈ ಕುರಿತು ಆಯೋಗ ತೆಗೆದುಕೊಂಡ ಯಾವುದೇ ಕ್ರಮದ ಕುರಿತು ಹೆಚ್ಚಿನ ಮಾಹಿತಿ ಲಭ್ಯ ಆಗಿಲ್ಲ. ಇದು ಜನಾಂಗೀಯ ದ್ವೇಷದ ಪ್ರಕರಣ ಆಗಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಪ್ರವೀಣ್ ನೆಟ್ಟಾರು ಹತ್ಯೆಯ ವಿರುದ್ಧದ ಪ್ರತಿಭಟನೆಗೆ ಎಫ್ಐಆರ್ ಮತ್ತು ಹೈಕೋರ್ಟ್ ತಡೆಯಾಜ್ಞೆ. ಬೆಂಗಳೂರಿನ ನಾಲ್ಕನೇ ಎಸಿಎಂಎಂ ನ್ಯಾಯಾಲಯದಲ್ಲಿ ಎಸ್ಜೆ ಪಾರ್ಕ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಎಂಆರ್ ಸತೀಶ್ ಸಲ್ಲಿಸಿದ ಖಾಸಗಿ ದೂರಿನಲ್ಲಿ ಸೂಲಿಬೆಲೆ ಸೇರಿದಂತೆ ಹನ್ನೊಂದು ವ್ಯಕ್ತಿಗಳು ಹೆಸರಿಸಲ್ಪಟ್ಟಿದ್ದಾರೆ. ಜೂನ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೆರಡರಂದು BJP ಯ ಯುವ ಮೋರ್ಚಾ ಸದಸ್ಯ ಪ್ರವೀಣ್ ನೆಟ್ಟಾರು ಹತ್ಯೆಯನ್ನ ಖಂಡಿಸಿ ಟೌನ್ ಹಾಲ್ ಹೊರಗೆ ನಡೆದ ಪ್ರದರ್ಶನದಲ್ಲಿ ಭಾಗವಹಿಸುವ ಮೂಲಕ ಸೂಲಿಬೆಲೆ ಅವರು ಟೌನ್ ಹಾಲ್ ಬಳಿ ಯಾವುದೇ ಪ್ರದರ್ಶನವನ್ನ ನಡೆಸಬಾರದು ಅಂತ ಹೈಕೋರ್ಟ್ ಆದೇಶವನ್ನ ಉಲ್ಲಂಘಿಸಿದ್ರು ಅಂತ ದೂರಿನಲ್ಲಿ ಆರೋಪಿಸಲಾಗಿದೆ. ಇಲ್ಲಿ ಪ್ರತಿಭಟನೆಯನ್ನ ನಡೆಸೋದು ಸಾರ್ವಜನಿಕ ಶಾಂತಿಗೆ ಭಂಗವನ್ನ ತರುತ್ತೆ ಅಂತ ಹೈಕೋರ್ಟ್ ಆದೇಶ ನೀಡಿದೆ. ಇದು ಕೋಮು ಪ್ರಚೋದನೆ ಪ್ರಕರಣ ಆಗಿದೆ. ಹಾಗಿದ್ರೆ ಇದಕ್ಕೆ ಕಾನೂನು ಫಲಿತಾಂಶ ಏನು? ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜುಲೈ ಹನ್ನೊಂದರಂದು ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ನೇತೃತ್ವದ ಕರ್ನಾಟಕ ಹೈಕೋರ್ಟ್ ದೂರಿನ ಸಿಂಧುತ್ವವನ್ನ ಪ್ರಶ್ನಿಸಿ ಸಲ್ಲಿಸಲಾದ ಅರ್ಜಿಯ ನಂತರ ಸೂಲಿಬೆಲೆಗೆ ನೀಡಲಾದ ಸಮನ್ಸ್ಗೆ ತಡೆಯನ್ನ ನೀಡಿತು. ನ್ಯಾಯಾಲಯ ವಿಚಾರಣೆಯನ್ನ ಮುಂದೂಡಿತು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಸಾಮಾಜಿಕ ಮಾಧ್ಯಮ ಪೋಸ್ಟ್ಗಾಗಿ ಎಫ್ಐಆರ್. ಚಂದ್ರಯಾನ ಮೂರರ ಕುರಿತು ತಮ್ಮ ಫೇಸ್ಬುಕ್ ಪೋಸ್ಟ್ಗೆ ಸೂಲಿಬೆಲೆ ಪ್ರತಿಕ್ರಿಯಿಸಿದ್ದಕ್ಕಾಗಿ Congress ನಾಯಕಿ ಸೌಗಂಧಿಕಾ ರಘುನಾಥ್ ದೂರು ದಾಖಲಿಸಿದ ನಂತರ ಶಿವಮೊಗ್ಗದಲ್ಲಿ ಸೂಲಿಬೆಲೆ ವಿರುದ್ಧ ಎಫ್ಐಆರ್ ದಾಖಲಿಸಲಾಯಿತು. ಅವರ ಹೇಳಿಕೆಗಳು ಆಕ್ರಮಣಕಾರಿ ಅಂತ ದೂರಿನಲ್ಲಿ ಆರೋಪಿಸಲಾಗಿದೆ. ಇದು ಎಫ್ಐಆರ್ಗೆ ಕಾರಣ ಆಯಿತು. ಕೋಮು ಭಾವನೆ ಕೆರಳಿಸಿದ ಪ್ರಕರಣ ಆಗಿದೆ. ಹಾಗಿದ್ರೆ ಇದಕ್ಕೆ ಕಾನೂನು ಫಲಿತಾಂಶ ಏನು? ಯಾವುದೇ ನಿರ್ದಿಷ್ಟ ನ್ಯಾಯಾಲಯದ ಕ್ರಮಗಳು ಅಥವಾ ನಿರ್ಣಯಗಳನ್ನು ದಾಖಲಿಸಲಾಗಿಲ್ಲ. ಈ ಪ್ರಕರಣ ಇನ್ನೂ ಕೂಡ ತನಿಖೆಯಲ್ಲಿದೆ. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ಮೂರು ದ್ವೇಷವನ್ನ ಉತ್ತೇಜಿಸೋ ಭಾಷಣ. ಅಕ್ಟೋಬರ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಸೂಲಿಬೆಲೆ ಮಂಗಳೂರಿನಲ್ಲಿ ವಿಎಚ್ಪಿ ಆಯೋಜನೆ ಮಾಡಿದ್ದ ಕಾರ್ಯಕ್ರಮದಲ್ಲಿ ಭಾಷಣವನ್ನ ಮಾಡಿದ್ರು. ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ನರ ವಿರುದ್ಧ ದ್ವೇಷವನ್ನ ಉತ್ತೇಜಿಸ್ತಾ ಇದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಈ ಭಾಷಣ ದ್ವೇಷ ಭಾಷಣವನ್ನ ಹೊಂದಿದೆ ಅಂತ ಹಿಂದುತ್ವ ವಾಚ್ ಆನ್ ಎಕ್ಸ್ ವರದಿ ಮಾಡಿದೆ. ಇದು ಕೋಮು ಪ್ರಚೋದನೆಯ ಪ್ರಕರಣ ಆಗಿದೆ. ಹಾಗಿದ್ರೆ ಇದಕ್ಕೆ ಕಾನೂನು ಕ್ರಮ ಏನು? ಈ ಘಟನೆಗೆ ಯಾವುದೇ ನಿರ್ದಿಷ್ಟ ಎಫ್ಐಆರ್ ಅಥವಾ ಕಾನೂನು ಕ್ರಮವನ್ನು ದಾಖಲಿಸಲಾಗಿಲ್ಲ. ಎಕ್ಸ್ನ ಪೋಸ್ಟ್ನಲ್ಲಿ ಕಾರ್ಯಕರ್ತರ ಭಾವನೆಯನ್ನ ಪ್ರತಿಬಿಂಬಿಸುತ್ತೆ ಅಂತ ಹೇಳಿದೆ. ಆದರೆ ಔಪಚಾರಿಕ ದೂರುಗಳು ಅಥವಾ ಪೊಲೀಸ್ ಕ್ರಮದ ಬಗ್ಗೆ ವಿವರಗಳಿಲ್ಲ. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಸಿದ್ದರಾಮಯ್ಯ ಅವರ ಆಳ್ವಿಕೆಯ ಕುರಿತು ಹೇಳಿಕೆಯನ್ನ ನೀಡಿರೋದು. ಸಾರ್ವಜನಿಕ ಕಾರ್ಯಕ್ರಮವೊಂದರಲ್ಲಿ ಸೂಲಿಬೆಲೆ ಮಾತನಾಡಿ ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದಾಗ್ಲೆಲ್ಲ ಹಿಂದೂಗಳು ಬಳಲ್ತಾ ಇದ್ದಾರೆ ಅಂತ ಹೇಳಿದ್ರು. ಹಾಗೇನೆ ಈ ಬಗ್ಗೆ ಆರೋಪ ಮಾಡಲಾಗಿದೆ. ಹಿಂದೂಗಳು ಮತ್ತು ಮುಸ್ಲಿಮರ ನಡುವೆ ದ್ವೇಷವನ್ನ ಸೃಷ್ಟಿಸೋ ಗುರಿಯನ್ನ ಹೊಂದಿರೋ ಹೇಳಿಕೆ ಅಂತ ಆರೋಪಿಸಿ ಕಾರವಾರ ಗ್ರಾಮೀಣ ಪೊಲೀಸರು ಸ್ವಯಂ ಪ್ರೇರಿತ ಪ್ರಕರಣವನ್ನ ದಾಖಲಿಸಿದ್ದಾರೆ. ಇದು ಕೋಮು ಭಾವನೆ ಕೆರಳಿಸಿದ ಪ್ರಕರಣ ಆಗಿದೆ.
ಹಾಗಿದ್ರೆ ಇದರಲ್ಲಿ ಕಾನೂನು ಕ್ರಮ ಏನಿದೆ? ಕಾರವಾರ ಪೊಲೀಸರು ಎಫ್ಐಆರ್ ದಾಖಲಿಸಿದ್ದಾರೆ. ಆದರೂ ಕಾನೂನಿನ ನಿರ್ದಿಷ್ಟ ವಿಭಾಗಗಳಲ್ಲಿ ಲಭ್ಯವಿರೋ ಮೂಲಗಳಲ್ಲಿ ವಿವರಿಸಲಾಗಿಲ್ಲ. ಈ ಪ್ರಕರಣ ಬೆಂಬಲಿಗರಿಂದ ಟೀಕೆಗೆ ಗುರಿಯಾಗಿದೆ. ಇದರಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲಿನ ದಾಳಿ ಅಂತ ಹೇಳೋ ಎಕ್ಸ್ ಪೋಸ್ಟ್ಗಳು ಕೂಡ ಸೇರಿದಾವೆ. ಇದರ ಫಲಿತಾಂಶ ನ್ಯಾಯಾಲಯದ ವಿಚಾರಣೆಗಳು ಅಥವಾ ನಿರ್ಣಯಗಳ ಕುರಿತು ಯಾವುದೇ ನವೀಕರಣಗಳು ಲಭ್ಯ ಇಲ್ಲ. ಇದು ಪ್ರಕರಣ ಬಾಕಿ ಇರಬಹುದು ಅಥವಾ ಕೈ ಬಿಡಬಹುದು ಅಂತ ಸೂಚಿಸುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಚಿತ್ತಾಪುರ ಪ್ರವೇಶಕ್ಕೆ ನಿರಾಕರಣೆ. ಇದು ಚಿತ್ತಾಪುರದಲ್ಲಿ ನಮೋ ಬ್ರಿಗೇಡ್ ಆಯೋಜನೆ ಮಾಡಿದ ನಮೋ ಭಾರತ್ ಕಾರ್ಯಕ್ರಮದಲ್ಲಿ ಸೂಲಿಬೆಲೆ ಭಾಗವಹಿಸುವಿಕೆಗೆ ಸಂಬಂಧಿಸಿದಾಗಿದೆ. ಸೂಲಿಬೆಲೆ ಅವರನ್ನ ಕರ್ನಾಟಕದ ಚಿತ್ತಾಪುರಕ್ಕೆ ಪ್ರವೇಶ ಮಾಡದಂತೆ ಸಹಾಯಕ ಆಯುಕ್ತ ರೂಪೇಂದ್ರ ಕೌರ್ ಅವರು ತಡೆದರು. ಅವರು ತಮ್ಮ ದ್ವೇಷ ಭಾಷಣಗಳಿಂದ ಶಾಂತಿಗೆ ಭಂಗ ಉಂಟಾಗೋ ಅಪಾಯವನ್ನ ಕೌರ್ ಅವರು ಉಲ್ಲೇಖ ಮಾಡಿದ್ರು. ಯಾವುದೇ ಔಪಚಾರಿಕ ಕಾನೂನು ಪ್ರಕರಣವನ್ನ ಉಲ್ಲೇಖಿಸಲಾಗಿಲ್ಲ. ಆದರೆ ನಿರ್ಬಂಧ ಅವರ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಅವರಿಂದ ಆಗೋ ಸಾರ್ವಜನಿಕ ಹಾನಿಯ ಕುರಿತು ಅಧಿಕಾರಿಗಳ ಕಾಳಜಿಯನ್ನ ಸೂಚಿಸುತ್ತೆ. ಇದು ಕೋಮು ಪ್ರಚೋದನೆ ಪ್ರಕರಣ ಆಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ರಾಯಚೂರಿನಲ್ಲಿ ಎಫ್ಐಆರ್ ಮತ್ತು ಹೈಕೋರ್ಟ್ ತಡೆಯಾಜ್ಞೆ. Congress ನಾಯಕ ಜಗದೇವ್ ಗುತ್ತೇದಾರ್ ಅವರ ದೂರಿನ ಮೇರೆಗೆ ಕಲಬುರಗಿಯ ಬ್ರಹ್ಮಾಪುರ ಪೊಲೀಸ್ ಠಾಣೆಯಲ್ಲಿ ಸೂಲಿಬೆಲೆ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದೆ. ರಾಯಚೂರಿನ ಸಿರ್ವಾರ್ನಲ್ಲಿ ನಡೆದ ನಮೋ ಬ್ರಿಗೇಡ್ ಕಾರ್ಯಕ್ರಮದಲ್ಲಿ ಸೂಲಿಬೆಲೆ ಅವರು ಮಾಡಿದ ಭಾಷಣದ ಸಂದರ್ಭದಲ್ಲೇ ಅವಮಾನಕರ ಹೇಳಿಕೆಗಳನ್ನು ನೀಡಿದ್ದಾರೆ ಅಂತ ದೂರಿನಲ್ಲಿ ಆರೋಪ ಮಾಡಲಾಗಿದೆ. Congress ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಯೋಗ್ಯ ಅಂತ ಕರೆದಿದ್ದಕ್ಕಾಗಿ ರಾಜಕೀಯ ಪ್ರೇರಿತವಾಗಿ ಅಂತ ಆರೋಪಿಸಿ ಸೂಲಿಬೆಲೆ ವಿರುದ್ಧ ಎಸ್ಸಿ ಎಸ್ಟಿ ದೌರ್ಜನ್ಯ ಕಾಯ್ದೆ ಮತ್ತು ಐಪಿಎಸ್ ನಿಬಂಧನೆಗಳ ಅಡಿಯಲ್ಲಿ ಆರೋಪಗಳನ್ನು ಒಳಗೊಂಡ ಎಫ್ಐಆರ್ ಅನ್ನ ದಾಖಲಿಸಲಾಗಿದೆ. ಇದು ಕೋಮು ಭಾವನೆ ಕೆರಳಿಸಿದ ಆರೋಪದ ಪ್ರಕರಣ ಆಗಿದೆ. ಹಾಗಿದ್ರೆ ಇದಕ್ಕೆ ಕಾನೂನು ಫಲಿತಾಂಶ ಏನು? ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ಒಂದರಂದು ನ್ಯಾಯಮೂರ್ತಿ ರಾಜೇಂದ್ರ ಬಾದಾಮಿಕರ್ ಅವರ ಅಧ್ಯಕ್ಷತೆಯ ಕರ್ನಾಟಕ ಹೈಕೋರ್ಟ್ ಎಫ್ಐಆರ್ ಮೇಲಿನ ಮುಂದಿನ ಪ್ರಕ್ರಿಯೆಗಳಿಗೆ ತಡೆಯನ್ನ ನೀಡಿ ಮುಂದಿನ ವಿಚಾರಣೆ ಬಾಕಿ ಇರುವವರೆಗೆ ಪೊಲೀಸ್ ಕ್ರಮವನ್ನ ಸ್ಥಗಿತಗೊಳಿಸಿತು. ಯಾವುದೇ ಅಂತಿಮ ನಿರ್ಣಯ ವರದಿಯಾಗಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದು ವಿಎಚ್ಪಿ ಕಾರ್ಯಕ್ರಮಗಳಲ್ಲಿ ಪ್ರಚೋದನಕಾರಿ ಹೇಳಿಕೆಗಳಿಗಾಗಿ ಎಫ್ಐಆರ್. Congress ಕಾರ್ಯಕರ್ತ ಅಬ್ದುಲ್ ರಶೀದ್ ಅವರ ದೂರಿನ ಮೇರೆಗೆ ಮಾರ್ಚ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ತೈದರಂದು ದಕ್ಷಿಣ ಕನ್ನಡದ ಉಳ್ಳಾಲ ಪೊಲೀಸ್ ಠಾಣೆಯಲ್ಲಿ ಸೂಲಿಬೆಲೆ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದೆ. ಮಾರ್ಚ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಕದ್ರಿ ದೇವಸ್ಥಾನದಿಂದ ಕೊರಗಜ್ಜ ಕ್ಷೇತ್ರಕ್ಕೆ ವಿಶ್ವ ಹಿಂದೂ ಪರಿಷತ್ ನಡೆಸಿದ ಪಾದಯಾತ್ರೆಯ ಸಂದರ್ಭದಲ್ಲಿ ಸೂಲಿಬೆಲೆ ಪ್ರಚೋದನಕಾರಿ ಹೇಳಿಕೆಗಳನ್ನು ನೀಡಿದ್ದಾರೆ ಅಂತ ದೂರಿನಲ್ಲಿ ಆರೋಪ ಮಾಡಲಾಗಿದೆ. ಈ ಹೇಳಿಕೆಗಳು ಹಿಂದೂ ಯುವಕರು ತಮ್ಮ ಸಮುದಾಯದ ಹೊರಗೆ ಮದುವೆ ಆಗುವಂತೆ ಸೂಲಿಬೆಲೆ ಒತ್ತಾಯ ಮಾಡಿದ್ದಾರೆ ಅಂತ ವರದಿಯಾಗಿದೆ. ಇದು ಕೋಮು ದ್ವೇಷವನ್ನ ಪ್ರಚೋದಿಸುತ್ತೆ ಅಂತ ಹಲವರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಭಾರತೀಯ ನ್ಯಾಯ ಸಂಹಿತ ಸೆಕ್ಷನ್ ತ್ರೀ ಫಿಫ್ಟಿ ತ್ರೀ ಮತ್ತು ಒನ್ ನೈಂಟಿ ಟೂ ಗಲಭೆಗಳನ್ನು ಉಂಟು ಮಾಡುವ ಉದ್ದೇಶದಿಂದ ಪ್ರಚೋದನೆ ಅಡಿಯಲ್ಲಿ ಎಫ್ಐಆರ್ ದಾಖಲಿಸಲಾಗಿದೆ. ಇದು ಕೋಮು ಪ್ರಚೋದನೆ ಆರೋಪದ ಪ್ರಕರಣ ಆಗಿದೆ. ಹಾಗಿದ್ರೆ ಇದಕ್ಕೆ ಕಾನೂನು ಫಲಿತಾಂಶ ಏನು? ಜೂನ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಯಾವುದೇ ನಿರ್ದಿಷ್ಟ ನ್ಯಾಯಾಲಯದ ತೀರ್ಪುಗಳು ಅಥವಾ ನಿರ್ಣಯಗಳು ವರದಿಯಾಗಿಲ್ಲ. ಈ ಪ್ರಕರಣ ತನಿಖೆಯಲ್ಲಿರುವಂತೆ ತೋರ್ತಾ ಇದೆ. ಬಂಧನಗಳು ಅಥವಾ ನ್ಯಾಯಾಲಯದ ವಿಚಾರಣೆಗಳ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಈ ಪ್ರಕರಣ ಇನ್ನೂ ಕೂಡ ಬಾಕಿ ಉಳಿದಿರಬಹುದು ಅಥವಾ ಬಗೆಹರಿಯದೇನೆ ಇರಬಹುದು ಅಂತ ಸೂಚಿಸುತ್ತೆ. ಈಗ ನಾವು ಇಲ್ಲಿ ನೀಡಿರೋ ಮಾಹಿತಿಗಳು ಲಭ್ಯ ಇರೋ ಮೂಲಗಳಿಗೆ ಮಾತ್ರನೇ ಸೀಮಿತ ಆಗಿದೆ. ಇನ್ನು ಕೆಲವು ಪ್ರಕರಣಗಳು ಬಾಕಿಯೂ ಕೂಡ ಇರಬಹುದು ಅನ್ನೋದು ಕಂಡುಬಂದಿದೆ. ರಾಜ್ಯ ಅಲ್ಪಸಂಖ್ಯಾತರ ಆಯೋಗದ ಅಧ್ಯಕ್ಷರು ಬರೆದ ಪತ್ರದ ಮೇರೆಗೆ ಎಫ್ಐಆರ್ ಪ್ರತಿ ತೆಗೆದುಕೊಂಡು ಕ್ರಮಗಳು ಮತ್ತು ಪ್ರಸ್ತುತ ಹಂತದ ಮಾಹಿತಿಯನ್ನು ಒದಗಿಸುವಂತೆ ಎಲ್ಲ ಪೊಲೀಸ್ ಆಯುಕ್ತರು ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಆದೇಶದಲ್ಲಿ ಸೂಚಿಸಲಾಗಿದೆ. ಇದೀಗ ಈ ಪತ್ರ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದೆ. ಸದಾ ಕೋಮುದ್ವೇಷದ ಭಾಷಣವನ್ನು ಉಗುಳೋ ಸೂಲಿಬೆಲೆ ವಿರುದ್ಧ ಇಷ್ಟು ದಿನ ಕ್ರಮವನ್ನ ಕೈಗೊಳ್ಳದೆ ಹಾಗೇನೆ ಬಿಡಲಾಗಿತ್ತು. ಇದೀಗ ರಾಜ್ಯ ಸರ್ಕಾರ ಸೂಲಿಬೆಲೆ ಕೋಮುದ್ವೇಷದ ಭಾಷಣಗಳಿಗೆ ಕಡಿವಾಣವನ್ನ ಹಾಕುತ್ತಾ ಇಲ್ವಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.